ಬದುಕು ಯಾವತ್ತೂ ನಿಲ್ಸಾಗಿದೆ, ನಿಲ್ಲಿಸಲಿಲ್ಲ, ನಿಲ್ಲಿಸಿದೆ. ನಾನು 8ನೇ ತರಗತಿಯಲ್ಲಿದ್ದೆ. ಆಗ ನನ್ನ ದೊಡ್ಡಕ್ಕನ ಗಂಡ, ನಮ್ಮ ಭಾವ ಶ್ರೀಕಂಠಯ್ಯವರು NGF ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಆವಾಗ ಆಲ್ನಳ್ಳಿ ಕೃಷ್ಣ ಅವ್ರದ್ದು ಒಂದು ನಾಟಕ, ಕಾಡು.
ಮೊದಲ ನಾಟಕ ಕಾಡು ನಾಟಕ.
ಕಾಡು ನಾಟಕದಲ್ಲಿ ಕಿಟ್ಟಿ ಅನ್ನೋ ಒಂದು ಪಾತ್ರ.
ಪಾತ್ರಣ ಕಿಟ್ಟಿ ಅಂತಕ್ಕಂಥ ಪಾತ್ರ
ಹೌದು. ಅದರ ಮೊದಲನೇ ಶೋ ನಡೆದಿದ್ದೆ ಮುಂಬೈಯಲ್ಲಿ.
ಮುಂಬೈಯಲ್ಲಿ.
ಅಲ್ಲಿಂದ ಬದುಕು ಶುರುವಾಯಿತು.
ಅಣ್ಣ, ಮೊದಲನೇದಾಗಿ ನಿಮಗೆ ಬಣ್ಣ ಹಚ್ಚಿದ ಮೇಕಪ್ ಮ್ಯಾನ್ ಯಾರಣ್ಣ?
ಬಿಳಿ ಬಿಳಿ ರಾಮಕೃಷ್ಣ.
ಬಿಳಿ ರಾಮಕೃಷ್ಣ ಸರ್. ಓಕೆ, ಮೊದಲನೇದಾಗಿ ಬಣ್ಣ ಹಚ್ಚಿದವರು. ಆಮೇಲೆ ಮೊದಲನೇದಾಗಿ ಮಾಡಿದ ಪಾತ್ರದ ಹೆಸರು ಕಿಟ್ಟಿ.
ಕಿಟ್ಟಿ.
ಕಿಟ್ಟಿ ಅದೇ ಮೊದಲನೇದಾಗಿ ಫಸ್ಟ್ ಶೋ ಬಾಂಬೆನಲ್ಲಾಗಿತ್ತು. ಈ ಮುಖಾಂತರ ರಂಗಭೂಮಿಯಲ್ಲಿ ಹಲವಾರು ವೇಷಗಳನ್ನು ತೊಟ್ಕೊಂಡ್ಬಂದ್ರಿ. ನಿಮಗೆ ಇಷ್ಟವಾದಂಥ ಇದು ಪಾತ್ರ ಓಕೆ, ಹಾಂ, ಪಾತ್ರವನ್ನು ನೀವು ಜೀವಿಸಿ
ಹಾಗೆಲ್ಲ ಯಾವುದನ್ನು ಹೇಳಬಾರ್ದು, ಬೈಫರ್ಕೇಟ್ ಮಾಡಿ ಹೇಳಬಾರ್ದು. ಪ್ರತಿಯೊಂದು ಪಾತ್ರನೂ ಇಷ್ಟಪಟ್ಟೆ ಮಾಡಬೇಕು.
ಹಿಂಗೆ ಪ್ರತಿ ಪಾತ್ರಗಳನ್ನು ಜೀವಿಸ್ತಾ ಬಂದಿದ್ದಾರೆ. ಮತ್ತೆ ಕರಿತೀನಿ, ಬನ್ನಿ ಅಣ್ಣ.